ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಭಾರ್ಗವಿ ಹತ್ರ ರವಿ ಬಂದು ಮಗಳ ಹೆಗಲ ಮೇಲೆ ಕೈ ಇಡ್ತಾರೆ. ಅಪ್ಪ ಅಂತ ಭಾರ್ಗವಿ ಅವರನ್ನು ತಬ್ಕೊಂಡು ಅಳ್ತಾಳೆ. JP ಅದನ್ನು ನೋಡ್ತಾರೆ. ನಂತರ ಕೂತಲ್ಲಿಂದ ಎದ್ದು ನಿಂತ್ಕೋತಾರೆ. ವಿಕ್ಕಿ ಭಾರ್ಗವಿ ಹತ್ರ ಬಂದು, ಭಾರ್ಗವಿ ಕೋರ್ಟನ್ನು ಒಂದು ಸಲ ಚೆನ್ನಾಗಿ ನೋಡ್ಕೊಂಡ್ಬಿಡು, ಮತ್ತೆ ಇಲ್ಲಿಗೆ ಬರೋಕ್ಕಾಗಲ್ಲ ಅಲ್ಲ, ಅದಕ್ಕೆ ಹೇಳ್ತಿದ್ದೀನಿ, ಅಪ್ಪ ಮಗಳು ಇಬ್ಬರು ಮನೇಲಿ ಕೂತ್ಕೊಂಡು ಒಬ್ರಿಗೊಬ್ಬರು ನೀತಿ ಬೋಧನೆ ಮಾಡ್ಕೊಳ್ಳಿ ಅಂತಾನೆ. ಇವಳದ್ದೇನಿದ್ರು ಬಾಯಲ್ಲಿ ಬಡಾಯಿ ಮಗ, ಪಾಪ ಏನೂ ಕಿಸಿಯೋಕ್ಕಾಗಲ್ಲ, ಜಡ್ಜ್ಮೆಂಟ್ ಕೇಳಿಸ್ಕೊಂಡ್ರು ಅನ್ಸತ್ತೆ, ವಿಕ್ಕಿ ಆ್ಯಂಡ್ ಗ್ಯಾಂಗ್ನ ಖುಲಾಸೆ ಮಾಡಲಾಗಿದೆ ಅಂತ ಅಂತಾನೆ ವಿಕ್ಕಿ ಫ್ರೆಂಡ್. ನಂತರ ಎಲ್ಲರೂ ನಗ್ತಾರೆ. ಹೋಗಲಿ ಬಿಡು ಮಗ, ಸೋತವಳ ಬಗ್ಗೆ ಸತ್ತವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಕೂರೋದಕ್ಕೆ ನನಗೆ ಟೈಮ್ ಇಲ್ಲ, ನಾನು ಗೆದ್ದಿದ್ದೀನಿ, ಈಗ ಸೆಲೆಬ್ರೇಷನ್ ಟೈಮ್, ನಡೀರಿ ಹೋಗೋಣ, ಬಾಯ್ ಬಡ್ಕಿ ಭಾರ್ಗವಿ ಬರಲಾ ಅಂತ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಹೋಗ್ತಾರೆ. ಈಚೆ ಪೂರ್ಣಿಮಾ ಹತ್ರ ಕಲ್ಪನಾ, ಏನತ್ತಿಗೆ ಇಷ್ಟು ಒಳ್ಳೆ ಬಟ್ಟೆ ತಂದಿದ್ದೀರಾ, ಆ ಕೂಸಿಗ ಹಬ್ಬನೂ ಇಲ್ಲ ಏನೂ ಇಲ್ಲ, ಯಾಕೆ ತಂದ್ರಿ ಅಂತಾಳೆ. ಇದು ನಮ್ಮ ಭಾರ್ಗವಿಗಲ್ಲ ಕಣೆ, ಸಂಧ್ಯಂಗೆ, ಅವಳದ್ದು ಹುಟ್ಟಿದ ಹಬ್ಬ ನಾಳೆ ಅಂತಾರೆ ಪೂರ್ಣಿಮಾ. ಬಟ್ಟೆ ತುಂಬ ಚೆನ್ನಾಗಿದೆ, ಅದಕ್ಕೆ ದುಡ್ಡು ಹೇಗೆ ಹೊಂದ್ಕೊಂಡ್ರಿ ಅಂತಾಳೆ ಕಲ್ಪನಾ. ದುಡ್ಡಿನ ವಿಷಯ ಬಿಡು, ಈಗ ನಮಗೆ ಎಷ್ಟೇ ಕಷ್ಟ ಇದ್ದರೂ ಭಾರ್ಗವಿ ಹುಟ್ಟಿದ ಹಬ್ಬಕ್ಕೆ ನಾವು ಬಟ್ಟೆ ತರದೇ ಇರ್ತೀವ ಅಂತಾರೆ ಪೂರ್ಣಿಮಾ. ಅದು ಸರಿ ಅತ್ತಿಗೆ ಅಂತಾಳೆ ಕಲ್ಪನಾ. ಇವಳು ಹಾಗೆ ಅಲ್ವಾ, ಅದಕ್ಕೆ ಈ ಮಗುಗೂ ತಂದೆ, ಈ ಬಟ್ಟೆ ನೋಡಿದರೆ ಅವಳು ಅದೆಷ್ಟು ಖುಷಿ ಪಡ್ತಾಳೆ ಏನೋ ಅಲ್ವಾ ಅಂತಾರೆ ಪೂರ್ಣಿಮಾ. ನಿಜ ಅತ್ತಿಗೆ, ಸಂಧ್ಯೆನ ನೋಡ್ತಿದ್ರೆ ನಾನು ಕಳ್ಕೊಂಡಿರೋ ಮಗಳೇ ಸಿಕ್ಬಿಟ್ಟಿದ್ದಾಳೇನೋ ಅನಿಸುತ್ತೆ, ನಿಮಗೆ ಇನ್ನೊಬ್ಬ ಮಗಳು ಸಿಕ್ಬಿಟ್ಲು, ಅವಳಿಂದ ಈ ಮನೆಗೆ ಒಂಥರ ಕಳೆ ಬಂದಿದೆ ಅಲ್ವಾ ಅಂತಾರೆ ಕಲ್ಪನಾ. ನಾನಂತೂ ಈಗ ಮೂರು ಮೂರು ಮಕ್ಕಳ ತಾಯಿ, ಹೇಗಿದ್ರೂ ಕೇಸ್ ಗೆದ್ದಿದ ತಕ್ಷಣ ನನ್ನ ಭಾರ್ಗವಿಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಭಾರ್ಗವಿನ ಮದುವೆ ಮಾಡಿಸಿ ಕೊಟ್ಟ ಮೇಲೆ ನಮ್ಮ ಸಂಧ್ಯೆ ಇನ್ನು ಸ್ವಲ್ಪ ದಿನ ಇಲ್ಲೇ ಇರ್ತಾಳೆ, ಆಮೇಲೆ ಅವಳಿಗೂ ಒಬ್ಬ ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡೋಣ. ಪಾಪ ಜೀವನದಲ್ಲಿ ಆ ಮಗು ತುಂಬ ಕಷ್ಟ, ಅವಮಾನನೇ ನೋಡಿದಾಳೆ, ಇನ್ನು ಮುಂದೆ ಆದರೂ ಅವಳು ಆರಾಮಾಗಿರಲಿ ಅಲ್ವಾ ಅಂತಾರೆ ಪೂರ್ಣಿಮಾ. ಎಲ್ಲ ನಿಮ್ಮ ಬಾಯಿ ಹರಕೆ ಹಾಗೆ ಆಗುತ್ತೆ ಅತ್ತಿಗೆ, ಹೇಗೂ ಇವತ್ತು ನಮ್ಮ ಕೂಸು ಕೇಸ್ ಗೆದ್ದುಬಿಡ್ತಾಳೆ, ಆಮೇಲೆ ಎಲ್ಲದೂ ಒಳ್ಳೆಯದೇ ಆಗುತ್ತೆ ಅಂತಾರೆ ಕಲ್ಪನಾ. ನಾಳೆ ಈ ಕೇಸ್ ಗೆದ್ದಿದ್ದ ಖುಷಿಗೆ ಡಬಲ್ ಧಮಾಕ, ಅದಕ್ಕೆ ಈ ಬಟ್ಟೆ, ನಾಳೆ ಕೊಬ್ಬರಿ ಮಿಠಾಯಿ ಮಾಡೋಣವಾ ಅಂತಾರೆ ಪೂರ್ಣಿಮಾ. ಈಚೆ ಕೋರ್ಟಲ್ಲಿ JP, ನೋಡಿದ್ದೆ ರವಿ ಕೇಸ್ ಹೇಗೆ ಮುಗ್ದೋಯ್ತು ಅಂತ, ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತಾನೊಂದು ಬಗೆದರೆ ದೈವವೊಂದು ಬಗೆಯೋದಂತೆ, ನಾನು ಆವಾಗಲೇ ಹೇಳಿದಂಗೆ ನಿನ್ನ ಮಗಳನ್ನು ನಿನ್ನ ಜೊತೆಗೆ ಕೋರ್ಟಿಂದ ಆಚೆ ಕಳಿಸ್ತಿದ್ದೀನಿ, ಏನೇ ಇದ್ದರೂ ಕೋರ್ಟ್ ಹೊರಗಡೆ ಆಗಿರೋ ಅವಮಾನಕ್ಕೆ ಲೆಕ್ಕ ಚುಕ್ತ ಮಾಡಬೇಕು ಅಷ್ಟೇ ಅಂತಾರೆ. ಇಲ್ಲ JP, ಇನ್ನು ಯಾವ ಲೆಕ್ಕನೂ ಚುಕ್ತ ಆಗಿಲ್ಲ, ಆಗೋದು ಇಲ್ಲ, ಬರ್ತಾಳೆ ನನ್ನ ಮಗಳು ಬರ್ತಾಳೆ, ನೀನು ಮಾಡ್ತಿರೋ ಎಲ್ಲ ಅನ್ಯಾಯನ ಬೇಟೆ ಆಡೋದಕ್ಕೆ ಬರ್ತಾಳೆ, ನನ್ನ ಮಗಳು ಭಾರ್ಗವಿ ನನ್ನ ಮಗಳು ಅಂತ ಅವಳನ್ನು ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ ರವಿ. ಆಗ JP smile ಮಾಡ್ತಾರೆ. ಈಚೆ ಪೂರ್ಣಿಮಾ, ಯಾಕೆ ಇಷ್ಟೊತ್ತಾದರೂ ಇವ್ರ ಮನೆಗೆ ಬರಲಿಲ್ಲ, ಎಲ್ಲಿ ಹೋಗಿರ್ಬೋದು, ಮತ್ತೆ ಹೋದ್ರಾ ಮನೆಗೆ ಬರೋದು ಕಲ್ಪನಾ ಅಂತಾರೆ ಪೂರ್ಣಿಮಾ. ಏನತ್ತಿಗೆ ಇದೆಲ್ಲ ಆರ್ತಿ ಗೀರ್ತಿ ಅಂತಾರೆ ಕಲ್ಪನಾ. ಭಾರ್ಗವಿ ಇವತ್ತು ಅವಳು ಮೊದಲನೇ ಕೇಸ್ ಗೆದ್ದಿರ್ತಾಳೆ, ಸಂಧ್ಯಂಗೆ ನ್ಯಾಯ ಸಿಕ್ಕಿರುತ್ತೆ, ಇಷ್ಟು ದಿನ ಅವಳು ಅನುಭವಿಸಿದ್ಲಲ್ಲ ನೋವು, ಸಂಕಟ, ಅವಮಾನ ಇವೆಲ್ಲದಕ್ಕೂ ಉತ್ತರ ಸಿಕ್ಕಿರುತ್ತೆ. ಈ ಸಂಭ್ರಮನ ಟಿವಿಲಿ ನೋಡೋಣ ಅಂದರೆ ಕೇಬಲ್ ದುಡ್ಡು ಕಟ್ಟಿಲ್ವಲ್ಲ, ಕಿತ್ತಾಕ್ಬಿಟ್ಟಿದ್ದಾರೆ ಅಂತಾರೆ ಪೂರ್ಣಿಮಾ. ಅತ್ತಿಗೆ ಈ ಡ್ರೆಸ್ಗೆ ಹಾಕಿರೋ ದುಡ್ಡಲ್ಲಿ ಕೇಬಲ್ನಾದರೂ ದುಡ್ಡು ಕಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಇದನ್ನೆಲ್ಲ ಮನೇಲೇ ಕೂತ್ಕೊಂಡು ನೋಡ್ಬೋದಾಗಿತ್ತಲ್ವಾ ಅಂತಾರೆ ಕಲ್ಪನಾ. ಅದು ಹೇಗಾಗುತ್ತೆ, ನಾಳೆ ಸಂಧ್ಯನ ಹುಟ್ಟಿದ ಹಬ್ಬ, ಆರತಿ ಮಾಡಿದ ಮೇಲೆ ಅವಳಿಗೆ ಹೊಸ ಬಟ್ಟೆ ಕೊಡ್ತೀನಿ, ನಾಳೆ ಅದನ್ನು ಹಾಕಿಸ್ಕೊಂಡು ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗೋಣ, ಎಷ್ಟೊತ್ತಾದರೂ ಬರಲೇ ಇಲ್ಲ ನೋಡು ಅಂತಾರೆ ಪೂರ್ಣಿಮಾ. ರವಿ ಬರ್ತಾರೆ. ಅಣ್ಣ ಬಂದೇ ಬಿಟ್ಟ ನೋಡು ಅಂತಾಳೆ ಕಲ್ಪನಾ. ರೀ ಯಾಕಿಷ್ಟು ನಿಧಾನಕ್ಕೆ ಬರ್ತಿದ್ದೀರಾ? ಅಲ್ಲ ನೀವು ಬರ್ತೀರಾ? ನಿಮಗೆಲ್ಲ ಆರತಿ ಮಾಡಬೇಕು ಅಂತ ನಾವು ಎಷ್ಟೊತ್ತಿನ ಕಾಯ್ತಿದ್ವಿ ಗೊತ್ತಾ? ಎಲ್ಲಿ ಸಂಧ್ಯಾ? ಭಾರ್ಗವಿ ಎಲ್ಲಿ? ಸಂಧ್ಯನ ಕರೀರಿ, ಸಂಧ್ಯಾ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿ ನಿಧಾನಕ್ಕೆ ಬರ್ತಾಳೆ. ಭಾರ್ಗವಿ, ಕೇಸ್ ಗೆದ್ದು ಯಾಕಲ್ಲೇ ನಿಂತಿದ್ಯಾ? ಸಂಧ್ಯನ ಕರ್ಕೊಂಡು ಬಾ, ಎಲ್ರಿಗೂ ಆರತಿ ಮಾಡಿ ದೃಷ್ಟಿ ತೆಗಿತೀನಿ. ಇಷ್ಟು ದಿನ ಅವ್ರಿವ್ರು ಕಣ್ಬಿದ್ದಿದ್ದು ಸಾಕು, ಇನ್ನು ಮುಂದೆ ನೀನು ಸಂಧ್ಯಾ ರಾಜಾರೋಷವಾಗಿ ಓಡಾಡಿ ಬಾ ಅಮ್ಮ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಬರ್ತಾಳೆ. ಅವಳ ಮುಖದಲ್ಲಿ ರಕ್ತ ಕಲೆನ ನೋಡಿ, ಭಾರ್ಗವಿ ಏನಿದೆಲ್ಲ ರಕ್ತ? ಮನೆಗೆ ಬರುವಾಗ ಗಾಡಿನ ಬಿದ್ದುಬಿಟ್ಯಾ? ಯಾಕೆ ನೀವು ಸುಮ್ಮನೆ ನಿಂತಿದ್ದೀರಾ? ಸಂಧ್ಯಾ ಎಲ್ಲಿ? ಸಂಧ್ಯಾ ಸಂಧ್ಯಾ ಅಂತ ಕರೀತಾರೆ ಪೂರ್ಣಿಮಾ. ಅವಳು ಬರಲ್ಲ ಪೂರ್ಣಿ ಅಂತಾರೆ ರವಿ. ಬರಲ್ಲ ಬಿಡ್ತು ಅನ್ರಿ, ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ಕೇಸ್ ಗೆದ್ದಿದ್ದ ಖುಷಿಲಿ ಊರಿಗೆ ಹೊರಟೋದ್ಲಾ? ಹೆಣ್ಮಗಳಲ್ವಾ, ಮೊದಲು ಖುಷಿನ ಹಂಚ್ಕೊಳ್ಳೋದು ತಾಯಿ ಹತ್ರನೇ. ಆದರೂ ನನ್ನ ಹತ್ರ ಮಾತಾಡದೆ ಹೋಗೋಳಲ್ವಲ್ಲ ಅವಳು ಅಂತಾರೆ ಪೂರ್ಣಿಮಾ. ಅಮ್ಮ ಸಂಧ್ಯನ ಅವಳು ಏನಾಯಿತು ಹೇಳು, ಹೆದರಿಸ್ಬೇಡ್ವೆ ಅಂತಾರೆ ಪೂರ್ಣಿಮಾ. ಅಮ್ಮ ಅದು ಅದು ಅಂತಾಳೆ ಭಾರ್ಗವಿ. ಇಬ್ಬರಲ್ಲಿ ಒಬ್ಬರಾದರೂ ಏನಾಯಿತು ಅಂತ ಬೇಗ ಹೇಳಿ ಅಂತಾರೆ ಪೂರ್ಣಿಮಾ. ಸಂಧ್ಯಾ ನಮ್ಮನ್ನೆಲ್ಲ ಬಿಟ್ಲು ಪೂರ್ಣಿ ಅಂತಾರೆ ರವಿ. ಆಗ ಪೂರ್ಣಿಮಾ ಕೈಯಲ್ಲಿರುವ ಆರತಿ ತಟ್ಟೆನ ಕೆಳಗೆ ಹಾಕಿ ಅಲ್ಲೇ ಪ್ರಜ್ಞೆ ತಪ್ತಾರೆ. ಕಲ್ಪನಾ ಮತ್ತು ಭಾರ್ಗವಿ ಅವರನ್ನು ಹಿಡ್ಕೋತಾರೆ. ಈಚೆ ಅರ್ಜುನ್ ಶವಾಗಾರದ ಹತ್ರ ನಿಂತ್ಕೊಂಡು, ಈ ಅಣ್ಣನ ಕ್ಷಮಿಸ್ಬಿಡು ಅಂತ ನನಗೆ ಕೇಳೋಕ್ಕೂ ಬಾಯಿ ಬರ್ತಿಲ್ಲ. ಒಬ್ಬ ಅಣ್ಣನಾಗಿ ನನ್ನ ತಂಗಿನ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ವಲ್ಲ, ಸೋತು ಹೋಗಿಬಿಟ್ಟೆ ನಾನು. ನನಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲನೂ ಸರಿಯಾಗಿ ಅರೇಂಜ್ ಮಾಡಿದ್ದೆ. ನಾನಿಲ್ಲಿ ಭಾರ್ಗವಿ ಜೊತೆ ಹೊರಡುವಾಗ ಸಂಧ್ಯನ ಮನು ಜೊತೆ ಬಿಟ್ಟು ಬಂದಿದ್ದೆ. ಅಷ್ಟೇ ಯಾಕೆ, ಮಾರನೇ ದಿನ ಅದೇ ಜಾಗಕ್ಕೆ ಹೋಗಿ ಸಂಧ್ಯಾ ಮನುನ ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಅದಾದ ನಂತರ ಅವ್ರ ಮನೆಯಲ್ಲಿ ಇಲ್ಲ, ಕೋರ್ಟ್ಗೂ ಬಂದಿಲ್ಲ. ಸಂಧ್ಯನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಮನುಗೆ ಕೇಳೋಣ ಅಂತಂದರೆ ಅವ್ನ ಫೋನು ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾನೆ ಅರ್ಜುನ್. ಆಗ ಮನು ಬಂದು ಮಗ ಅಂತಾನೆ. ಕೈಗೆ ಬ್ಯಾಂಡೇಜ್ ನೋಡಿ, ಮನು ಇದೆಲ್ಲ ಹೇಗೆ ಮಾಡಿಕೊಂಡೆ, ಏನಾಯಿತು? ಅಲ್ಲ ಸಂಧ್ಯಾ ಅಂತ ಅಳ್ತಾನೆ ಅರ್ಜುನ್. ನನ್ನನ್ನು ಕ್ಷಮಿಸ್ಬಿಡು ಮಗ, ಸಂಧ್ಯನ ಕಾಪಾಡಿಕೊಳ್ಳೋಕ್ಕೆ ಆಗಲಿಲ್ಲ. ನಿನ್ನ ಜೊತೆ ಮಾತಾಡಿ ಸಂಧ್ಯನ ಸೇಫಾಗಿ ಕರ್ಕೊಂಡು ಹೋಗು ಅಂತ ಹೇಳ್ದೆ ಅಲ್ವಾ? ನಿನ್ನ ಪ್ಲ್ಯಾನ್ ಪ್ರಕಾರ ನಾನು ಸಂಧ್ಯನ ಹಳೆ ಮನೆ ಕರ್ಕೊಂಡು ಹೊರಟೆ. ದಾರಿ ಮಧ್ಯೆ ಯಾರೋ ರೌಡಿಗಳು ನನ್ನನ್ನು ತಡೆದು ಕಿಡ್ನಾಪ್ ಮಾಡಿಬಿಟ್ರು. ತಪ್ಪಿಸೋಕೆ ತುಂಬ ಪ್ರಯತ್ನ ಪಟ್ಟೆ ಮಗ, ಆದರೆ ಅವ್ರು ನನ್ನ ಮೊಬೈಲ್ನ ಕಾಲು ಕೆಳಗೆ ಹಾಕಿ ಪುಡಿ ಪುಡಿ ಮಾಡಿದರು. ಸಂಧ್ಯನ ಎಳ್ಕೊಂಡು ಹೋದರು. ತಡೆಯೋಕೆ ಹೋದಾಗ ಯಾರೋ ನನ್ನ ತಲೆಗೆ ಜೋರಾಗಿ ಹೊಡೆದ್ಬಿಟ್ರು ಮಗ. ಮೂರ್ಛೆ ತಪ್ಪಿ ಅಲ್ಲಿ ಏನು ನಡೀತಿದೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಪಾಪ ಸಂಧ್ಯಾ, ಅದೆಷ್ಟು ಹಿಂಸೆ ಕೊಟ್ಟರು ಅವಳಿಗೆ ಅಂತಾನೆ ಅಭಿ. ಸಂಧ್ಯಾಕ್ಕೆ ಏನು ಮಾಡಿದ್ದಾರೆ ಗೊತ್ತಾ ಅಂತಾನೆ ಅರ್ಜುನ್. ಈಚೆ ಪೂರ್ಣಿಮಾ, ಭಾರ್ಗವಿ ನೀನು ಸುಳ್ಳು ಹೇಳ್ತಿದ್ಯಾ ಅಲ್ವಾ? ಸಂಧ್ಯಂಗೆ ಏನಾಗುತ್ತೆ ಭಾರ್ಗವಿ? ಈ ವಿಷಯದಲ್ಲಿ ತಮಾಷೆ ಮಾಡಬಾರ್ದು. ಇಲ್ಲಿ ನೋಡ್ರಿ, ನೀವಾದರೂ ಹೇಳಿ, ಸಂಧ್ಯಾ ಆರಾಮಾಗಿದ್ದಾಳೆ ತಾನೇ ರೀ? ನಿನ್ನೆ ಅವಳು ಇಲ್ಲಿಂದ ಹೋದಾಗ ಆರಾಮಾಗಿದ್ಲು ರೀ, ಈಗೇನಾಯಿತು? ಭಾರ್ಗವಿ ಭಾರ್ಗವಿ ತಮಾಷೆ ಮಾಡಬೇಡ, ಫೋನ್ ಮಾಡಿ ಅವಳನ್ನು ಬರೋಕೆ ಹೇಳು ಅಂತಾರೆ ಪೂರ್ಣಿಮಾ. ಇಲ್ಲಮ್ಮ, ಸಂಧ್ಯಾನ ಅತ್ಯಾಚಾರ ಮಾಡಿ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಭಾರ್ಗವಿ ಹೇಳ್ತಾಳೆ. ಭಾರ್ಗವಿ, ನಮ್ಮ ಸಂಧ್ಯಾ, ನಮ್ಮ ಸಂಧ್ಯಂಗೆ ಅತ್ಯಾಚಾರನ ಅಂತಾರೆ ಪೂರ್ಣಿಮಾ. ಹೌದಮ್ಮ, ಬಲವಂತವಾಗಿ ಅವರು ತನ್ನ ಮೈ ಮುಟ್ಟಿದ್ದಾರೆ ಅಂತ ನಿಂತ್ಕೊಂಡ್ಲಲ್ಲ, ಅವಳಿಗಾದ ನೋವು ಅವಮಾನಕ್ಕೆ ಅವಳಿಗೆ ನ್ಯಾಯ ಸಿಗಲಿಲ್ಲ. ಅವಳಿಗೆ ಚಿತ್ರಹಿಂಸೆ ಕೊಟ್ಟು ನರಳಿಸಿ ನರಳಿಸಿ ಸಾಯಿಸಿದ್ದಾರೆ. ಅವಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಚರಂಡಿ ಹತ್ರ ಬಿಸಾಕಿದ್ರು. ಪಾಪ ಅವಳು ಅದು ಎಷ್ಟು ನರಳಿದ್ಲು, ನ್ಯಾಯ ಅಂತ ಬಂದವಳು ಪಾಪ ನೋವು ತಿಂದು ಸತ್ತೋದ್ಲು ಅಂತಾಳೆ ಭಾರ್ಗವಿ. ಈಚೆ ಶವಾಗಾರದಲ್ಲಿ ಡಾಕ್ಟರ್ ಇನ್ಸ್ಪೆಕ್ಟರ್ ಪ್ರತಾಪ್ ಹತ್ರ ಪೋಸ್ಟ್ಮಾರ್ಟಮ್ ರಿಪೋರ್ಟ್ನ ನೋಡ್ತಾ, ಸಂಧ್ಯಾ ಅವರು ಬಾಡಿ ಮೇಲೆ 10 ಸಲ ಚಾಕುವಿಂದ ಚುಚ್ಚಿದ್ದಾರೆ, ಎಡ ಭುಜ ಮುರಿದಿದೆ, ತಲೆ ಮೇಲೆ ತೀವ್ರವಾದ ಪೆಟ್ಟು ಬಿದ್ದಿದೆ, ತುಂಬ ಚಿತ್ರಹಿಂಸೆಯನ್ನು ಅನುಭವಿಸಿದ್ದಾರೆ ಅಂತಾರೆ. ಆಗ ಸ್ಟ್ರಕ್ಚರ್ ಮೇಲೆ ಅವಳ ಬಾಡಿನ ಗಾಡೀಲಿ ತಂದು ಇಡ್ತಾರೆ. ನೋಡಿ, ಇದರಲ್ಲಿ ಯಾರ್ದಾದ್ರೂ ಒಂದು ಏಟಿಗೆ ಸಂಧ್ಯಾ ಜೀವನೇ ಹೋಗಿರೋದು, ಆದರೆ ಅದಕ್ಕಿಂತ ಮುಂಚೆ ಅವಳನ್ನು ಅತ್ಯಾಚಾರ ಮಾಡಿದ್ದಾರೆ ಅಂತಾರೆ ಡಾಕ್ಟರ್. ಡಾಕ್ಟರ್, ಅವಳ ಮೇಲೇನಾದರೂ ಗ್ಯಾಂಗ್ ರೇಪ್ ಆಗಿದೆಯಾ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲ, ಯಾರೋ ಒಬ್ಬನೇ ಅತ್ಯಾಚಾರ ಮಾಡಿದ್ದಾನೆ, ಆದರೆ ಅವನು ಎಂಥ ಕ್ರೂರಿ ಆಗಿದ್ದಾನೆ ಅಂತ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗ್ತಿಲ್ಲ. ಸಂಧ್ಯೆನ ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನೆ, ಅತ್ಯಾಚಾರ ಮಾಡಿರೋದ್ರಿಂದನೇ ಅವಳ ಜೀವ ಹೋಗಿರೋದು. ಅವಳು ಎಲ್ಲ ಬದುಕಿ ಸತ್ಯ ಹೇಳ್ತಾಳೋ ಅಂತ ಅವಳನ್ನು ಮತ್ತೆ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಸಾಯಿಸಿದ್ದಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಬಂದು, ಸರ್, ಸಂಧ್ಯಾ ತಾಯಿಗೆ ಇನ್ಫಾರ್ಮೇಷನ್ ಮಾಡಿದ್ದೀನಿ, ಅವ್ರು ಬರ್ತಿದ್ದಾರಂತೆ, ಅವರು ಬಂದ ತಕ್ಷಣ ಬಾಡಿನ ಅವರಿಗೆ ಒಪ್ಪಿಸಿದರೆ ಎಲ್ಲ ಫಾರ್ಮಾಲಿಟೀಸು ಮುಗೀತು ಅಂತಾನೆ. ಸಂಧ್ಯಾ ತಾಯಿಗೆ ಫೋನ್ ಮಾಡಿ ಏನು ಹೇಳಿದ್ರಿ ವಿಜಯ್? ನಿಮ್ಮ ಮಗಳು ನ್ಯಾಯ ಕೇಳಿಕೊಂಡು ನಮ್ಮ ಸ್ಟೇಷನ್ಗೆ ಬಂದಿದ್ದರು, ಪ್ರಮೋಷನ್ ಆಸೆಗೆ MLA ಜೊತೆ ಕೈ ಜೋಡಿಸಿ ಅವಳನ್ನು ಸಾಯಿಸ್ಬಿಟ್ಟೆ ಅಂತ ಹೇಳಿದ್ರ? ಅತ್ಯಾಚಾರ ಆಗಿರೋ ಅಳಿದು ಉಳಿದಿರೋ ಹೆಣನ ಬೇಗ ಬಂದು ತಗೊಂಡು ಹೋಗಿ ಅಂದ್ರೆ ಆ ಹುಡುಗಿನ ನೋಡಿ ನಿಮಗೇನು ಅನ್ನಿಸ್ತಾ ಇಲ್ವೇನ್ರಿ ಅಂತಾರೆ ಪ್ರತಾಪ್. ಸರ್, ನಾನೇನು ಮಾಡೋಕ್ಕಾಗುತ್ತೆ, ಯಾರೋ ಅವಳನ್ನು ಸಾಯಿಸಿದ್ದಾರೆ, ಆ ಕೋಪನ ನನ್ನ ಮೇಲೆ ಯಾಕೆ ತೋರಿಸ್ತಿದ್ದೀರಾ ಅಂತಾರೆ ವಿಜಯ್. ಮುಚ್ಚ್ರಿ ಬಾಯನ್ನ, ಯಾರು ಮಾಡಿದ್ದಾರೆ ಅಂತ ನಿಮಗೂ ಗೊತ್ತು ನನಗೂ ಗೊತ್ತು, ಸುಮ್ಮನೆ ಇದ್ದೀನಿ ಅಂದ ಮಾತ್ರಕ್ಕೆ ಸತ್ಯ ಸುಳ್ಳಾಗಲ್ಲ. ಇಂಥ ಹೀನವಾದ ಕೆಲಸಕ್ಕೆ ಕೈ ಜೋಡಿಸಿದ್ರಲ್ಲ ನಿಮ್ಮಂಥವರು ಡಿಪಾರ್ಟ್ಮೆಂಟ್ಗೆ ಕಳಂಕ, ಸಂಧ್ಯಾ ಸಾವಿಗೆ ನೀವು ಒಂದು ಕಾರಣ ಅನ್ನೋದನ್ನು ಮರಿಬೇಡಿ ಅಂತಾರೆ ಪ್ರತಾಪ್. ಸರ್, ನೀವು ನಿಮ್ಮ ಕೆಲಸನ ಸರಿಯಾಗಿ ಮಾಡದೆ ಅದ್ಯಾವುದೋ ಲೇಡಿ ಲಾಯರ್ನ ನಂಬ್ಕೊಂಡು ಈ ಕೇಸ್ ಹೀಗಾಗಿರೋದು, ತಪ್ಪು ನಿಮ್ಮಿಬ್ಬರಿಂದ ಆಗಿದೆ, ನಿಮ್ಮಿಬ್ಬರ ಮೇಲಿರೋ ಕೋಪನ ತೀರಿಸ್ಕೊಳ್ಳೋಕೆ ಆ ಹುಡುಗಿಗೆ ಯಾವನ್ ಏನು ಮಾಡಿದ್ನೋ ಯಾರಿಗೆ ಗೊತ್ತು, ನಾನು ಯಾರ ಜೊತೆನೂ ಕೈ ಜೋಡಿಸಿಲ್ಲ, ನೀವು ಮನಸ್ಸಲ್ಲೇ ಬೈಕೋತಿದ್ರಲ್ಲ ಅವರು ಇದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇದೆಯಾ, ಇದ್ದರೆ ಕೊಡಿ, ಆಮೇಲೆ ಮಾತಾಡೋಣ ಅಂತಾನೆ ವಿಜಯ್. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.